ರಾಷ್ಟ್ರೀಯ ಶಿಕ್ಷಣ ಸಮಿತಿ, ಸಿಹಿಮೊಗೆ ಶಿವಮೊಗ್ಗ ಚಿತ್ರ ಸಮಾಜ ಹಾಗೂ ರಾಷ್ಟ್ರೀಯ ಶಿಕ್ಷಣ ಮಹಾವಿದ್ಯಾಲಯದಿಂದ ಶಿವಮೊಗ್ಗದಲ್ಲಿ 2 ದಿನಗಳ ಕಾಲ ಆಯೋಜಿಸಿದ್ದ ನಿರ್ದೇಶಕ ಗಿರೀಶ್ ಕಾಸರವಳ್ಳಿ ಅವರ ಚಲನಚಿತ್ರ ಪ್ರದರ್ಶನ, ಅವಲೋಕನ, ಸಂವಾದ ಕಾರ್ಯಾಗಾರ ಇಂದು ಮುಕ್ತಾಯಗೊಂಡಿತು. ಕಾಸರವಳ್ಳಿ ಅವರ ನಿರ್ದೇಶನದ ಕೂರ್ಮಾವತಾರ, ಕನಸೆಂಬ ಕುದುರೆ ಏರಿ ಎಂಬ 2 ಚಲನಚಿತ್ರಗಳು ಪ್ರದರ್ಶನಗೊಂಡವು. ಕಾಸರವಳ್ಳಿ ಚಿತ್ರಗಳ ಕುರಿತ ಬಿಂಬ ಬಿಂಬನ ಪುಸ್ತಕ ಲೋಕಾರ್ಪಣೆಗೊಳಿಸಲಾಯಿತು. ಕಾರ್ಯಾಗಾರದಲ್ಲಿ ಕಾಸರವಳ್ಳಿ ನಿರ್ದೇಶನದ ಘಟಶ್ರಾದ್ದ, ತಬರನ ಕತೆ, ತಾಯಿ ಸಾಹೇಬ, ದ್ವೀಪ ಚಲನಚಿತ್ರಗಳ ಕುರಿತು ಚರ್ಚೆ ನಡೆಯಿತು. ರಂಗಕರ್ಮಿಗಳಾದ ಡಾಕ್ಟರ್ ನಾಗಭೂಷಣ್, ಪುರುಷೋತ್ತಮ್ ತಲವಾಟ, ವೈದ್ಯನಾಥ್, ನಿರ್ದೇಶಕ ಗಿರೀಶ್ ಕಾಸರವಳ್ಳಿ ಮತ್ತಿತರರು ಪಾಲ್ಗೊಂಡಿದ್ದರು. ಇದೇ ವೇಳೆ ರಂಗಕರ್ಮಿ ಡಾಕ್ಟರ್ ನಾಗಭೂಷಣ್, ಗಿರೀಶ್ ಕಾಸರವಳ್ಳಿ ನಮ್ಮ ನಾಡಿನ ಅಪರೂಪದ ನಿರ್ದೇಶಕರು. ಆಧುನಿಕ ತಂತ್ರಜ್ಞಾನ, ಹೊಸ ಆವಿಷ್ಕಾರಗಳ ನಡುವೆ ಜನರಲ್ಲಿ ಸಿನಿಮಾ ನೋಡಿ ವ್ಯಾಖ್ಯಾನಿಸುವ ಮನಸ್ಥಿತಿ ಬದಲಾಗಬೇಕಿದೆ ಎಂದರು.
ಈ ವ್ಯಕ್ತಿ ನಮ್ಮ ಶಿವಮೊಗ್ಗ ಜಿಲ್ಲೆಯವರು ಅಂತ ಹೇಳ್ಕೊಳ್ಳುವಂಥದ್ದು ನಮಗೆಲ್ಲರೂ ಕೂಡ ಒಂದು ಹೆಮ್ಮೆಯ ಸಂದರ್ಭ.
ಆಗದೇ ಈ ಸಿನಿಮಾಗಳು
ದೂರದರ್ಶನದೊಂದಿಗೆ ನಿರ್ದೇಶಕ ಗಿರೀಶ್ ಕಾಸರವಳ್ಳಿ, ಸಿನಿಮಾ ಒಂದು ಗಂಭೀರ ಮಾಧ್ಯಮವಾಗಿದೆ, ಅದನ್ನು ಕಾಲಹರಣಕ್ಕೆ ಬಳಸಿಕೊಳ್ಳಬಾರದು, ಬದಲಾಗಿ ಅದನ್ನು ವ್ಯಾಖ್ಯಾನಿಸುವ ಹಾಗೂ ಒಳಹೊಕ್ಕು ನೋಡುವ ಸಾಮರ್ಥ್ಯವನ್ನು ಪ್ರೇಕ್ಷಕರು ಬೆಳೆಸಿಕೊಳ್ಳಬೇಕಿದೆ ಎಂದು ಅಭಿಪ್ರಾಯಪಟ್ಟರು.
ಕಾಲವ್ಯಯ ಮಾಡದೆ ಮಾಡುವ ಕಲೆ ಅಂತ ತಿಳ್ಕೊಳ್ಳದೆ ಅದು ಗಂಭೀರ ಮಾಧ್ಯಮ ಅಂತ ತಿಳ್ಕೊಳ್ಬೇಕಾದ್ರೆ ಸಿನಿಮಾವನ್ನು ವ್ಯಾಖ್ಯಾನಿಸುವ, ಒಳಹೊಕ್ಕು ನೋಡುವ ಒಂದು ಸಾಮರ್ಥ್ಯವನ್ನು ಪ್ರೇಕ್ಷಕ ಬಳಸ್ಕೊಳ್ಬೇಕಾಗತ್ತೆ.
ನಮ್ಮ ಸಂಸ್ಥೆ ಈ 15 ವರ್ಷ
ರಂಗಕರ್ಮಿ ವೈದ್ಯನಾಥ್ ಸಿನಿಮಾದ ಮೂಲಕ ಶಿಕ್ಷಣ ನೀಡುವ ಉದ್ದೇಶದಿಂದ ಹಲವು ವರ್ಷಗಳಿಂದ ಚಿತ್ರಗಳ ಸಂವಾದ ಕಾರ್ಯಕ್ರಮ ಹಮ್ಮಿಕೊಳ್ಳುತ್ತಾ ಬಂದಿದ್ದು, ಯುವ ಜನರಲ್ಲಿ ಕಲೆಯ ಬಗ್ಗೆ ಆಸಕ್ತಿ ಮೂಡಿಸುವ ಉದ್ದೇಶ ಇದಾಗಿದೆ ಎಂದರು.
ಕೊಡಬೇಕು ಅನ್ನುವಂಥದ್ದು ನಮ್ಮ ಈ ಒಂದು ಪ್ರಮುಖವಾದಂಥ ಆಶಯ ಆಗಿದೆ. ಇಂದಿನ ಯುವ ಸಮೂಹಕ್ಕೆ ಸಿನಿಮಾದ ನೈಜ ಅರಿವನ್ನು ಮೂಡಿಸುವಂಥ ಪ್ರಯತ್ನವನ್ನು ನಾವು ಕಳೆದ 15 ವರ್ಷಗಳಿಂದ ಮಾಡ್ತಾ ಇದ್ದೀವಿ.
ಅವರು ಪ್ರಕೃತಿ ಏನು ಒಂದು ಇಡೀ
ರಂಗಕರ್ಮಿ ಪುರುಷೋತ್ತಮ್ ತಲವಾಟ, ಗಿರೀಶ್ ಕಾಸರವಳ್ಳಿ ಅವರ ಆಲೋಚನಾ ಕ್ರಮ ವಿಭಿನ್ನವಾಗಿದೆ. ಹಲವು ಚಿತ್ರಗಳಲ್ಲಿ ಪ್ರಕೃತಿ ಮತ್ತು ಮನುಷ್ಯನ ಸಂಬಂಧಗಳನ್ನು ಮನೋಜ್ಞವಾಗಿ ಅಭಿವ್ಯಕ್ತಗೊಳಿಸಿದ್ದಾರೆ ಎಂದರು.
ಜನಾಂಗ, ಹಬ್ಬ ಹರಿದಿನಗಳು ಇವೆಲ್ಲವೂ ಮುಳುಗಡೆ ಹೋಗುತ್ತೆ. ಮತ್ತೊಂದು ಪ್ರದೇಶಕ್ಕೆ ಹೋಗ್ಬೇಕು ಅವರು, ಅಲ್ಲಿ ಅದೇ ಸಿಗೋದಿಲ್ಲ. ಇವೆಲ್ಲ ನಮ್ಮ ಕಲ್ಪನೆ.